ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ಮಕ್ಕಳೆಲ್ಲರೂ ಚೆನ್ನಾಗಿದ್ದಾರೆ. I hope ನೀವು ನಿಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ವಿಡಿಯೋ ಶುರು ಮಾಡಿರೋದು ನಾನು. ಮಗು ಮಲಗಿದ್ದ, ಸರಿ ಅವನು ಹೇಳೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಅವನಿಗೆ ಊಟ ರೆಡಿ ಮಾಡಬೇಕು. ಹಾಗಾಗಿ ಕ್ಲೀನ್ ಮಾಡಿ ಅವನಿಗೆ ರೆಡಿ ಮಾಡಿ ತಿನ್ನಿಸಿ ಅದಾದಮೇಲೆ ನಮಗೆ ರಾತ್ರಿ ಊಟ ರೆಡಿ ಮಾಡೋಣ ಅಂತ ಹೇಳಿ ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಗುಂಡಣ್ಣಂಗೂ ಊಟ ಮಾಡಿಸೋದಕ್ಕೆ ಶುರು ಮಾಡಿರೋದ್ರಿಂದ ಅವನಿಗೆ ಬೇರೆ ಸಪ್ರೇಟಾಗಿ ಮಾಡಬೇಕಾಗತ್ತೆ. ನಾವು ಮಾಡೋ ಊಟನೇ ಅವನಿಗಿರಲ್ವಲ್ಲ, ಸೊ ಅದು ಒಂದು ಸ್ವಲ್ಪ ಒಂದು ಎಕ್ಸ್ಟ್ರಾ ಕೆಲಸ. ಬಟ್ ಆದರೆ ನನಗೆ ತುಂಬ ಇಷ್ಟವಾದ ಕೆಲಸ ಅದು. ಅವ್ನು ಮಲಗಿದಾನಲ್ವ, ಏಳೋ ಅಷ್ಟರಲ್ಲಿ ಅವ್ನು ಅಡುಗೆ ಮಾಡಿ ತಿನ್ಸೋಕ್ಕೆ ಸರಿ ಇರುತ್ತೆ. ಅದಕ್ಕೆ ಮುಂಚೆ ಕೆಟ್ಲು ಒಂದು ಸ್ವಲ್ಪ ಗಲೀಜಾಗಿ ತುಂಬಾ ದಿನ ಆಗಿತ್ತು, ಸರಿ ಅದನ್ನು ತೊಳೆಯೋಕ್ಕೆ ಹಾಕ್ಬಿಡೋಣ ಅಂಥೇಳಿ ತೊಳ್ಕೊಳ್ತಾ ಇದ್ದೀನಿ. ಈಚೆ ಎಲ್ಲ ಗ್ಲಾಸ್ದಲ್ವ, ನಾರ್ಮಲ್ ಡಿಶ್ ವಾಷರ್ ಲಿಕ್ವಿಡ್ ಏನು ಬರುತ್ತೆ ಅದರಲ್ಲಿ ತೊಳ್ಕೊಬೋದು. ಒಳಗೆ ಮಾತ್ರ ಡಿಶ್ ವಾಷರ್ ಲಿಕ್ವಿಡ್ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದಕ್ಕೆ ನಿಂಬೆಹಣ್ಣು ರಸ ಜಾಸ್ತಿ ರಸ ಹಿಂಡ್ಬಿಟ್ಟು, ಇಲ್ಲ ಅಂತಂದರೆ ವಿನೆಗರ್ ಎರಡರಲ್ಲಿ ಒಂದು ಹಾಕಿ ಮುಕ್ಕಾಲು ನೀರು ತುಂಬಿಸಿ ಫುಲ್ಲು ಕುದಿಯೋವರೆಗೂ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆ ಸ್ಟೀಮ್ ಎಲ್ಲ ಒಳಗಡೆ ಸರ್ಕ್ಯುಲೇಟ್ ಆಗೋವರೆಗೂ ಒಂದು ಐದು ನಿಮಿಷ ಬಿಟ್ಬಿಟ್ಟು ನೀರೆಲ್ಲ ಚೆಲ್ಬಿಟ್ಟು ಮತ್ತೊಂದು ಸಲ ಚೆನ್ನಾಗಿ ಒಳಗಡೆ ಎಲ್ಲ ತೊಳೆದು ಗಲ್ಬರ್ಸಿ ಒಣಗಿಸ್ಬಿಟ್ರೆ ಗ್ಲಾಸ್ ಕೆಟ್ಲ್ ಪೂರ್ತಿ ಕ್ಲೀನ್ ಆಗೋಗುತ್ತೆ. ತುಂಬ ಜನ ಕೇಳ್ತಾನೆ ಇರ್ತೀರಲ್ವ, ಆ ಕೆಟ್ಲು ಎಲ್ಲಿ ತೊಗೊಂಡ್ರಿ, ಲಿಂಕ್ ಇದ್ದರೆ ಕೊಡಿ ಅಂತ. ಲಿಂಕ್ ಎಲ್ಲ ಇಲ್ಲಪ್ಪ, ನಾನು ಅದನ್ನು ತೊಗೊಂಡಿಲ್ಲ. ಗೃಹ ಪ್ರವೇಶದಲ್ಲಿ ನನಗೆ ಗಿಫ್ಟ್ ಬಂದಿದ್ದದು, ಆವಾಗಲಿಂದನೂ ಹಾಗೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಮತ್ತೊಂದು, ಸುಮಾರು ಜನ ಏನೇ ನೋಡಿದ್ರು ಅಥವಾ ನಾವು ಏನೇ ತೋರಿಸಿದ್ರು ಲಿಂಕ್ ಅಂತ ಕೇಳ್ತಾರೆ. ನಾನು ಎಲ್ಲದನ್ನು ಆನ್ಲೈನ್ ತಗೊಂಡಿರೋದಿಲ್ಲ. ಈ ಗ್ಲಾಸ್ ಕೆಟ್ಲ್ ಕೂಡ ಅಷ್ಟೇ ಆನ್ಲೈನ್ ತಗೊಂಡಿಲ್ಲಲ್ಲ, ಸೊ ಲಿಂಕ್ ಎಲ್ಲ ಕೊಡೋಕ್ಕಾಗಲ್ಲ. ಮತ್ತು ನಾನು ಯಾವುದೋ ಹುಡುಕಿ ನಿಮಗೆ ಲಿಂಕ್ ಹಾಕಿ ಅದು ಚೆನ್ನಾಗಿಲ್ಲದೆ ಆಮೇಲೆ ನೀವು ನನ್ನನ್ನೇ ಬೈಕೊಳ್ತೀರ. ಹಾಗಾಗಿ ಈ ಥರ ಇವಾಗ ನೋಡ್ತೀರಲ್ವ, ಈ ಪ್ರಾಡಕ್ಟ್ ಅಂತಲ್ಲ, ಯಾವುದೇ ಪ್ರಾಡಕ್ಟ್ ನೀವು ಯಾವುದೇ ವೀಡಿಯೋಲಾಗಿರಲಿ ಅಥವಾ ಎಲ್ಲಾದರೂ ನೋಡಿರ್ಬೋದು, ಜಸ್ಟ್ ಸರ್ಚ್ ಮಾಡಿ ಗೂಗಲಲ್ಲಾಗಿರ್ಬೋದು ಇಲ್ಲ ಅಮೆಝಾನಲ್ಲಾಗಿರ್ಬೋದು, ಸುಮಾರು ಬ್ರ್ಯಾಂಡ್ಗಳು ಸಿಗುತ್ತೆ. ಬೆಸ್ಟ್ ರೇಟಿಂಗ್ ಇರೋ ಪ್ರಾಡಕ್ಟ್ನ ತಗೊಳ್ಳಿ, ಇಷ್ಟ ಆದರೆ ಉಪಯೋಗಿಸಿ, ಇಲ್ಲ ಅಂತಂದರೆ ರಿಟರ್ನ್ ಮಾಡೋ ಆಪ್ಷನ್ ಅಂತೂ ಇದ್ದೇ ಇದೆ. ಕೆಲವ್ರು ಪಾಪ ನಾನು ಯಾವುದೋ ಹಳೆಯ ಪ್ರಾಡಕ್ಟ್ ಯಾವುದೋ ಯೂಸ್ ಮಾಡ್ತಿರ್ತೀನಿ, ಅದ್ರ ಲಿಂಕ್ ಕೇಳ್ತೀರಾ.
ಅಷ್ಟು ಹಳೆಯ ಪ್ರಾಡಕ್ಟ್ದು ಲಿಂಕು ಹುಡುಕಿ ಹಾಕೋದು ಕಷ್ಟ. ಸೊ ಬೆಟರ್ ಅದೇ ಗೂಗಲ್ ಇಲ್ಲ ಅಮೆಜಾನ್ನಲ್ಲಿ ಹುಡ್ಕೊಂಬಿಡಿ. ನಾನೇನು ಮಾಡ್ತೀನಿ ಗೊತ್ತಾ, ಮೂವಿಲಿ ಯಾವುದೋ ಜಾಗ ನೋಡಿರ್ತೀನಿ, ಆ ಜಾಗನೆಲ್ಲನೂ ಹುಡ್ಕೊಂಬಿಡ್ತೀನಿ ಹೋಗೋದಕ್ಕೆ ಮಾಡೋದಕ್ಕೆ. ಅಂದರೆ ಚೆನ್ನಾಗಿರತ್ತಲ್ವ, ನಾವು ಹೋಗಬೇಕು ಚೆನ್ನಾಗಿರತ್ತೆ ಅಂತ ಅನ್ಸತ್ತಲ್ವ. ಸೊ ಆವಾಗ ಅದನ್ನು ಗೂಗಲಲ್ಲಿ ಹಾಕಿ ಹುಡುಕೊಳ್ತೀನಿ. ಈಸಿ ವೇ ಅದು. ಇವಾಗ ಎಲ್ಲನೂ ಎಲ್ಲ ಯಾರೂ ಹೋಗಿ ಕೇಳೋಕ್ಕಾಗಲ್ಲ. ನಮ್ಮ ಬೆಸ್ಟ್ ಫ್ರೆಂಡ್ ಯಾವಾಗಲೂ ಗೂಗಲ್. ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಅಗ್ನಿಸಾಕ್ಷಿ ಅಂತ ಒಂದು ಸೀರಿಯಲ್ ಬರೋದು, I'm sure ಎಷ್ಟೊಂದು ಜನ ನೋಡಿರ್ತೀರ. ಅದರಲ್ಲಿ ಒಂದು ರೆಸಾರ್ಟ್ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು. ಅಯ್ಯೋ ಅಲ್ಲಿ ಹೋಗಬೇಕಲ್ಲ ಅಂತ ಅನಿಸ್ತಾ ಇತ್ತು. ಸೊ ನಾನೇನು ಮಾಡಿದೆ, same thing Agni Sakshi serial resort ಅಂತ ಹುಡುಕಿದ್ದೆ. ಅದರಲ್ಲಿ ಗೊತ್ತಾಯಿತು ಅದು ಸಕಲೇಶ್ಪುರದಲ್ಲಿ ಪೆಬಲ್ಸ್ ಆ್ಯಂಡ್ ಬೀನ್ಸ್ ಅನ್ನೋ ರೆಸಾರ್ಟ್ನಲ್ಲಿ ಶೂಟ್ ಮಾಡಿರೋದು ಅಂತ. ಆಮೇಲೆ ಅಲ್ಲಿ ಬುಕ್ ಮಾಡ್ಕೊಂಡು ಅಲ್ಲಿ ಹೋಗಿ ಬಂದೂ ಸುಮಾರು ವರ್ಷ ಆಯಿತು. ಬಟ್ ಗೂಗಲ್ ಎಲ್ಲ ಒಂದು ಮಾಹಿತಿ ಇಟ್ಕೊಂಡಿರುತ್ತೆ, ಏನು ಬೇಕೋ ಎಲ್ಲದು ಸಿಗತ್ತೆ. ಸೊ ನಮಗೆ ಬೇ ಉಪ ಉಪಯೋಗಿಸ್ಕೊಳ್ಬೋದು ಫ್ರೀ ಆಫ್ ಕಾಸ್ಟು, ಮತ್ತು ಬೇಕಾದ ಎಲ್ಲ ಮಾಹಿತಿಗಳು ಅಲ್ಲೇ ಸಿಕ್ಬಿಡುತ್ತೆ. ಮತ್ತು ಪ್ರಾಡಕ್ಟ್ ಹುಡುಕ್ತೀರಾ ಅಂತಂದರೆ ನೀವಿಲ್ಲಿ ನಮ್ಮದು ಒಂದು ಯಾವುದೋ ಒಂದು ಪ್ರಾಡಕ್ಟ್ ನೋಡಿರ್ತೀರ, ಅದಕ್ಕಿಂತ ಬೆಟರ್ ಆಗಿರೋದು, ಅದಕ್ಕಿಂತ ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಸ್ಗಳು ಕೂಡ ನಿಮಗೆ ಸಿಗ್ ಸಿಗೋವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಏನೋ ಒಂದು ಟಾಪಿಕಿಂದ ಶುರು ಮಾಡ್ತೀವಿ, ಅದನ್ನೆಲ್ಲೋ ಹೋಗಿ ಮುಟ್ಟತ್ತೆ. ಅದು ಡಿಸ್ಕಷನ್ಸ್ ಅಂದ್ರೇ ಹಾಗೇನೆ. ಸೊ ಇಲ್ಲಿ ಕೆಟ್ಲೆಲ್ಲ ತೊಳೆದಿದ್ದಾಯಿತು, ಈಗ ಅದನ್ನು ಒಣಗಕ್ಕಿಟ್ಟು ಮಗುಗೆ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮಗುಗಂತ ಸಮನ್ವಿಗೂ ಹಾಗೆಯೇ ಸಪ್ರೇಟಾಗಿ ಮಾಡ್ತಿದ್ದೆ, ಆದರೆ ಶುರುನಲ್ಲಲ್ವಾ, ಸೊ ಆಬ್ವಿಯಸ್ಲಿ ಸ್ವಲ್ಪ ಬೇರೆ ಥರನೇ ಮಾಡಬೇಕಾಗತ್ತೆ. ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಒಂದು ಚಮಚ ಎರಡು ಚಮಚದಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ಒಂದು ಎರಡು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಕುಂಬಳಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಉಪ್ಪು ಎಲ್ಲ ಏನೂ ಹಾಕ್ಕೊಳ್ಳೋದಿಲ್ಲ ಇದಕ್ಕೆ. ಮಕ್ಕಳಿಗೆ ಒಂದು ವರ್ಷದವರೆಗೂ ಉಪ್ಪು ಸಾಮಾನ್ಯ ಕೊಡಬೇಡಿ ಅಂತ ಹೇಳ್ತಾರೆ ಈಗಿನ ಡಾಕ್ಟರ್ಸು. ಅದು ಕಿಡ್ನೀಸ್ ಎಲ್ಲ ಇನ್ನೂ ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲಂತೆ, ಹಾಗಾಗಿ ಉಪ್ಪು ಹಾಕ್ದಿರ ಊಟ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸ್ವಲ್ಪ ನೀರು ಹೆಚ್ಚಿಗೆ ಹಾಕಿನೇ ಬೇಯಿಸ್ಕೋಬೇಕು, ಯಾಕಂದರೆ ತುಂಬ ಸಾಫ್ಟ್ ಆಗಬೇಕಲ್ವ. ಮೊದಲು ಮೊದಲು ಮಗುಗೆ ಊಟ ಕೊಡ್ತಾ ಇರ್ತೀವಲ್ಲ, ಸೊ ತುಂಬ ಸ್ಮೂತಾಗಿರೋದು ಒಳ್ಳೆಯದು. ಇಲ್ಲಿ ಪೂರ್ತಿ ಸಾಫ್ಟಾಗಿ ಆಗಿದೆ. ಕುಕ್ಕರಲ್ಲಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಈ ಥರ ಪುಟ್ಟ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೋದು ಮಗುಗಂತ ಸಪ್ರೇಟಾಗಿ. ನಾನಿಲ್ಲಿ ಅನ್ನ ಮತ್ತು ಕುಂಬಳಕಾಯಿ ಕೊಡ್ತಾಯಿದ್ದೀನಿ. ಅದನ್ನು ಒಂದು ಬ್ಲೆಂಡರ್ಗೆ ಹಾಕಿ ಪೂರ್ತಿ ಸಾಫ್ಟಾಗಿ ಪ್ಯೂರೆ ಥರ ಮಾಡಿ ಆಮೇಲೆ ಅವ್ನಿಗೆ ಕೊಡ್ತೀನಿ. ಸುಮಾರು ಜನ ದೊಡ್ಡವರು ಎಸ್ಪೆಷಲಿ ಮನೇಲಿ ಉಪ್ಪಿಲ್ಲದೆ ಕೊಟ್ಟರೆ ಮಗುಗೆ ಏನು ರುಚಿ ಇರುತ್ತೆ ತಿನ್ನೋಕ್ಕೆ, ಸಪ್ಪು ಸಪ್ಪೆ ಇರುತ್ತೆ, ಅದಕ್ಕೆ ಕೆಲವು ಸಲ ತಿನ್ನಲ್ಲ ಅಂತೆಲ್ಲನೂ ಹೇಳ್ತಾರೆ. ಆದರೆ ಏನು ಗೊತ್ತಾ, ಮಗುಗೆ ರುಚಿ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಅಂದರೆ ಅದು ಉಪ್ಪಿನ ರುಚಿನೇ ನೋಡಿರಲ್ಲ. ಸೊ ಅನ್ನದಲ್ಲಿ ಅದರದ್ದೇ ಆದ ಒಂದು ರುಚಿ ಇರುತ್ತೆ, ಅಥವಾ ನಾವು ಕೊಡೋ ತರಕಾರಿಲೂ ಅದರದ್ದೇ ಆದ ಒಂದು ರುಚಿ ಇರುತ್ತೆ. ಸೊ ಆ ರುಚಿನ ಮೊದಲು ಮಗು ಎಕ್ಸ್ಪ್ಲೋರ್ ಮಾಡುತ್ತೆ. ಅದಾದಮೇಲೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಕೊಟ್ಟಾಗ ಅದಕ್ಕೆ ಮತ್ತೆ ಅದರ ರುಚಿನೂ ಗೊತ್ತಾಗುತ್ತೆ. ಸೊ ಮಗುಗೆ ಶುರುನಲ್ಲಿ ಗೊತ್ತಾಗಲ್ಲ ಉಪ್ಪಿನ ರುಚಿ ಇದು, ಸಕ್ಕರೆ ರುಚಿ ಇದು ಅಂತ ಹೇಳಿ. ಸೊ ಶುರುನಲ್ಲಿ ಕೊಟ್ಟಾಗ ಎಲ್ಲದ್ರದ್ದು ಹೊಸ ಹೊಸ ರುಚಿನ ಎಕ್ಸ್ಪ್ಲೋರ್ ಮಾಡ್ತಾ ಇರುತ್ತೆ ಮಗು. ಇಲ್ಲಿ ಆಯಿತು ಈ ಒಂದು ಊಟ. ಅದಕ್ಕೆ ಕುಂಬಳಕಾಯಿ ಅನ್ನ ಎರಡನ್ನು ಮ್ಯಾಶ್ ಪ್ಯೂರೆ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಂದು ಸ ತುಪ್ಪ, ಒಂದು ಟೀ ಚಮಚದಲ್ಲಿ ಮುಕ್ಕಾಲು ಚಮಚದಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅವನಿಗೆ ತಿನ್ನಿಸ್ತೀನಿ. ಅನ್ನಪ್ರಾಶನ ಆದ ತಕ್ಷಣ ಮೊದಲಿಗೆ ನಾನು ಕೊಟ್ಟಿದ್ದು ಅನ್ನನೇ. ಇದೇ ಥರನೇ ಅಕ್ಕಿನ ನೆನೆಸಿ ಬೇಯಿಸಿ ಅದನ್ನು ಮ್ಯಾ ಚೆನ್ನಾಗಿ ಪ್ಯೂರೆ ಮಾಡಿ ಬರೀ ಅನ್ನನೇ ಕೊಟ್ಟಿದ್ದು. ಆ್ಯಂಡ್ ಮೊದಲನೇ ದಿನವೇ ನಮ್ಮ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಮೂರು ಹೊತ್ತು ಮಗುಗೆ ಊಟ ಯೂಶ್ವಲಿ ಮಾಡಿಸ್ಬಾರ್ದು. ನಿಧಾನ ನಿಧಾನಕ್ಕೆ ಇಂಟ್ರಡ್ಯೂಸ್ ಮಾಡಬೇಕು. ಮಗುಗೆ ಮೊದಲನೇ ಸಲ ಅಲ್ವಾ, ಅದಕ್ಕೆ ಜೀರ್ಣಿಸ್ಕೊಳ್ಳೋಕ್ಕೂ ಬಾಡಿಗೆ ನಾವು ಅವಕಾಶ ಕೊಡಬೇಕು. ಸೊ ಹಾಗಾಗಿ ಮೊದಲನೇ ದಿನ ಕೊಟ್ಟಾಗ, ಅಥವಾ ಮೊದಲನೇ ವಾರ ಅಂತಲೇ ಹೇಳ್ತೀನಿ, ಮೊದಲನೇ ವಾರ ನಾವು ಮಗುಗೆ solids ಇಂಟ್ರಡ್ಯೂಸ್ ಮಾಡಿದಾಗ ಒಂದು ಚಮಚ, ಅದೇ ಮಗು ಎಷ್ಟು ತಿನ್ನುತ್ತೋ ಅಷ್ಟು, ಅದ್ರ ಕೆಪಾಸಿಟಿ ಮೇಲೆ ಇಷ್ಟು ಚಮಚನೇ ಅಷ್ಟು ಚಮಚನೇ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಅವ್ರು ಎಷ್ಟು ತಿಂತಾರೋ ಅಷ್ಟು ಸ್ವಲ್ಪ ಸ್ವಲ್ಪವಾಗಿ ಕೊಡಬೇಕು. ಒಂದೇ ಹೊತ್ತು, ಮೊದಲನೇ ದಿನವೇ ಮೂರು ಹೊತ್ತು ಕೊಡೋಕೆ ಹೋಗಬೇಡಿ. ನಾನಂತೂ ಹಾಗೆ ಮಾಡಿಲ್ಲ. ಶುರುವಿನಲ್ಲಿ ಒಂದು ಹೊತ್ತು ಆ ಥರ ಕೊಡೋದು. ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ ಡೈಜೆಷನು ಮತ್ತು ಮೋಷನ್ ಎಲ್ಲ ಕರೆಕ್ಟಾಗಿ ಮಗು ಪಾಸ್ ಮಾಡ್ತಿದೆ, ಏನೂ ತೊಂದರೆ ಆಗ್ತಿಲ್ಲ ಅಂತಂದಾಗ ಆಗ ಎರಡು ಹೊತ್ತು ಮಾಡಿ. ನಾನಿನ್ನೂ ಅವನಿಗೆ ಎರಡು ಹೊತ್ತೇ ಕೊಡ್ತಾ ಇರೋದು, ಮೂರು ಹೊತ್ತು ಊಟ ಶುರು ಮಾಡಿಲ್ಲ. ಆರು ತಿಂಗಳು ಆರು ತಿಂಗಳು ಮುಗೀತಿದೆ ಇನ್ನೇನು ಅಂತಂದಾಗ ಆಗ ಮೂರು ಹೊತ್ತು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅನ್ನದ ಜೊತೆ ನಾನು ಏನು ತೋರಿಸ್ದೆ ಅದು ಕುಂಬಳಕಾಯಿ ಇವತ್ತು ನಾನು ಹಾಕಿದ್ದೀನಲ್ವ, ಬೇರೆ ದಿನ ಬೇರೆ ಬೇರೆ ಎಲ್ಲ ತರಕಾರಿಗಳನ್ನೂ ಇದೇ ಥರ ಬೇಯಿಸಿ ಜೊತೆಗೆ ಪ್ಯೂರೆ ಮಾಡಿ ಕೊಟ್ಬಿಡ್ಬೋದು. ಮಗುದು ಊಟದ ಬಗ್ಗೆ ಇನ್ನೂ ಸ್ವಲ್ಪ ಮಾತಾಡ್ತೀನಿ, ಆದರೆ ಈಗ ಇದೊಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ಇದಾದಮೇಲೆ ಹೇಳ್ತೀನಿ ಸರಿನಾ. ಅವನಿಗೆ ಕುಂಬಳಕಾಯಿ ತರಿಸಿದ ಮೇಲೆ ಮತ್ತೆ ಮಿಕ್ಕಿದಷ್ಟು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಕುಂಬಳಕಾಯಿ ಬೈ ಡಿಫಾಲ್ಟ್ ತಿನ್ನಲೇಬೇಕಾಗತ್ತೆ. ಸೊ ನಾನು ಕುಂಬಳಕಾಯಿ ಮತ್ತು ಹಲಸಂದೆ ಕಾಳು ಉಪಯೋಗಿಸಿ ಇವತ್ತೊಂದು ಗ್ರೇವಿ ಅಥವಾ ಕರಿ ಥರ ಮಾಡ್ತಾಯಿದ್ದೀನಿ. ಅನ್ನದ ಜೊತೆ ಅಥವಾ ಇದ್ರ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕುಂಬಳಕಾಯಿ ಹಲಸಂದೆ ಕಾಳು ನೆನೆಸಿಟ್ಕೊಂಡಿದ್ದು ಹಾಕಿ, ಉಪ್ಪು, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಅರಿಶಿನ ಇಷ್ಟನ್ನು ಹಾಕಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ವಿಸಲ್ ಮಾತ್ರ ಸಾಕು, ಯಾಕಂದರೆ ಕುಂಬಳಕಾಯಿ ಅಂತೂ ಬೇಗ ಬೆಂದುಬಿಡುತ್ತೆ. ಕುಂಬಳಕಾಯಿ ಬೆಂದು ಕೂಲ್ ಆಗುವಷ್ಟರಲ್ಲಿ ರುಬ್ಕೊಂಬಿಡೋಣ ಒಂಚೂರು. ಇದಕ್ಕೆ ನಾನು ಕಾಯಿ ತುರಿ ಮತ್ತು ಸಾಂಬಾರು ಈರುಳ್ಳಿ ಬರುತ್ತಲ್ಲ ಅದು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅರಿಶಿನ, ಒಂದು ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ, ಬೇಕಂದರೆ ನೀರು ಹಾಕ್ಕೊಂಡು ರುಬ್ಕೋಬೋದು. ಜೀರಿಗೆ ಇಷ್ಟನ್ನು ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ಕೂಲ್ ಆಗಿದೆ. ಕುಂಬಳಕಾಯಿ ಕಾಳು ಎರಡು ತುಂಬ ಚೆನ್ನಾಗಿ ಬೆಂದಿದೆ ಇಲ್ಲಿ. ಈಗೇನು ಮಾಡಬೇಕು ಅಂತಂದರೆ ಒಂದು ಸೌಟ್ ತೊಗೊಂಡು ಅದರಲ್ಲೇ ಸ್ವಲ್ಪ ನಿಧಾನಕ್ಕೆ ಹಾಗೆ ಮ್ಯಾಶ್ ಮಾಡ್ಕೊಳ್ಬೇಕು. ಕುಂಬಳಕಾಯಿ ಕಾಳು ಎರಡೂ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಸಾಫ್ಟ್ ಆಗೋ ಥರ ಮಾಡ್ಕೋಬೇಕು. ಇದು ಮಾತ್ರ ಅದೆಷ್ಟು ರುಚಿಯಾಗಿರುತ್ತೆ ಅಂತಂದರೆ ನೀವು ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ. ಅಷ್ಟು ರುಚಿಯಾಗಿರುತ್ತೆ. ಅನ್ನದ ಜೊತೆನೂ ಅಷ್ಟೇ, ಚಪಾತಿ ಜೊತೆನೂ ಅಷ್ಟೇ, ತುಂಬ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಮ್ಯಾಶ್ ಮಾಡಿ ಆದಮೇಲೆ ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ಕಾಯಿ ಇದೆಲ್ಲ ಹಾಕ್ಕೊಂಡು, ಅದನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ಸ್ಟವ್ ಮೇಲೆ ಇಡೋಕೆ ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡಿ ಆಮೇಲೆ ಸ್ಟವ್ ಮೇಲಿಟ್ಟು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಜಾಸ್ತಿನೂ ಕುದಿಬೇಕಾಗಿರಲ್ಲ. ಖಾರ ನಾವು ಶುರುನಲ್ಲೇ ಹಾಕ್ಕೊಂಡಿರ್ತೀವಲ್ವ ಅಚ್ಚ ಖಾರದ ಪುಡಿ, ಕುಂಬಳಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಬರುತ್ತೆ. ಖಾರ ಜಾಸ್ತಿ ಬೇಕು ಅನ್ನೋರು ಶುರುನಲ್ಲೇ ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಳ್ಳಿ. ಅಕಸ್ಮಾತ್ ಕಮ್ಮಿ ಆಯಿತು ಅಂದರೆ ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ಖಾರ ಅಥವಾ ಸಾರಿನ ಪುಡಿ ಏನಾದರೂ ಹಾಕ್ಕೊಳ್ಬೋದು. ಈಗ ಸ್ಟವ್ ಮೇಲಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ಬೇಕಾಗತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಳ್ಬೇಕು. ಉಪ್ಪು ಅಷ್ಟೇ ಶುರುನಲ್ಲಿ ಹಾಕ್ಕೊಂಡಿರ್ತೀವಿ ಇದು ಕಾಳು ಕುಂಬಳಕಾಯಿ ಬೇಯಿಸ್ಕೊಳ್ಳೋಕ್ಕೆ. ಈಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಮತ್ತಷ್ಟು ಹಾಕ್ಕೊಂಡು ಉಪ್ಪು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಈಗ ಮತ್ತೊಂದು ಬಾಣಲೆಯಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಮೆಂತ್ಯ, ಮೆಂತ್ಯ ಇದು ಟೋಟಲಿ ಆಪ್ಷನಲ್ಲು. ಇದು ತಿನ್ಬೇಕಾದ್ರೆ ಬಾಯಿ ಕೈ ಕೈ ಸಿಕ್ಬಿಡುತ್ತೆ, ಆಮೇಲೆ ಇಷ್ಟ ಆಗದಿರ ಹೋಗ್ಬೋದು. ಅದು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಅದಾದಮೇಲೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದು ಬಟ್ಲಷ್ಟು ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕಾಯಿ ತುರಿ ಪೂರ್ತಿ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಕಾಯಿ ತುರಿ ಪೂರ್ತಿ ಹುರ್ಕೊಂಡು ಹಾಕಿದ್ರೆ ಅದು ಒಂದು ಎಕ್ಸ್ಟ್ರಾ ಟೇಸ್ಟು, ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇದ್ರದ್ದು ರುಚಿನೇ ಬದಲಾಗೋಗುತ್ತೆ. ಆದರೆ ಸ್ವಲ್ಪ ಪೇಷನ್ಸ್ ಆಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು, ಬೇಗ ಸೀದೋಗ್ಬಿಡುತ್ತೆ. ಹುರ್ಕೋಬೇಕಾದ್ರೆ ಕಾಯಿ ತುರಿ ಎಣ್ಣೆ ಬಿಡುತ್ತೆ. ಆ್ಯಕ್ಚುಲಿ ನಾವು ಹಾಕಿರೋ ಎಣ್ಣೆಗಿಂತ ಜಾಸ್ತಿ ಅನಿಸುತ್ತೆ. ಸೊ ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೂ ನಡೆಯುತ್ತೆ ಎಣ್ಣೆ. ನೋಡಿ ಪೂರ್ತಿ ಬ್ರೌನ್ ಆಗಿದೆ ಕಾಯಿ ತುರಿ. ಈಗ ಕುದೀತಿರೋ ಗೊಜ್ಜಿಗೆ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ರೆ ಕುಂಬಳಕಾಯಿ ಮತ್ತು ಕಾಳಿನ ಗೊಜ್ಜು ರೆಡಿ ಆಗುತ್ತೆ. ಎಂಥ ರುಚಿ ಇರುತ್ತೆ ಗೊತ್ತಾ, ಸತ್ಯವಾಗ್ಲೂ ಬೇಕಂದರೆ ನೀವು ಯಾರು ಟ್ರೈ ಮಾಡ್ತೀರೋ ಟ್ರೈ ಮಾಡಿ ಬಂದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗಿತ್ತು ಅಂತ. ಅಷ್ಟು ಚೆನ್ನಾಗಿರುತ್ತೆ. ಚಪಾತಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ನೋಡಿ ಇದೊಂದು ಬೆಸ್ಟ್ ಆಪ್ಷನು. ಈಗ ನೀರು ನೀರಾಗಿದೆ, ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿ ಆಗಿಬಿಡುತ್ತೆ. ಇದನ್ನು ರಾತ್ರಿಗೆ ಅಂತ ಈಗಲೇ ಮಾಡಿಟ್ಬಿಟ್ಟೆ. ಏನು ಗೊತ್ತಾ, ಗುಂಡಣ್ಣಂಗೆ ಊಟ ಮಾಡಿಸಿದ್ನಲ್ಲ ಆಗಲೇ, ಸ್ವಲ್ಪ ಹೊತ್ತಲ್ಲೇ ಮಲಗಿಬಿಡ್ತಾನೆ ಅವ್ನು ಊಟ ಮಾಡಿಸಿದಾಗ. ಸರಿ ಅವ್ನು ಮಲಗಿದ್ದಾಗ ಅಡುಗೆ ಮಾಡಿಟ್ಬಿಟ್ರೆ ಆಮೇಲೆ ಅವ್ನು ಎದ್ದಾಗ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು ಅಂತ ಹೇಳಿ ಮಾಡಿಟ್ಬಿಟ್ಟೆ. ಈಗ ಎದ್ದಿದ್ದಾನೆ, ಸ್ವಲ್ಪ ಹೊತ್ತು ಹಾಗೆ ಆಟ ಆಡಿಸಿ ಅದು ಇದು ತೋರಿಸಿ ಸಂಜೆ ಹೊತ್ತು ಅಲ್ಲಿ ಮರದ ಮೇಲೆ ಒಂದು ಹಕ್ಕಿ ಕೂತ್ಕೊಂಡು ಕೂಗುತ್ತೆ. ಅದು ಯಾವ ಹಕ್ಕಿ ಅಂತ ನಮಗೂ ಗೊತ್ತಿಲ್ಲ, ಕಿಚಿ ಕಿಚಿ ಅಂತ ಶಬ್ದ. ಅವ್ನು ನೋಡ್ತಾ ಇರ್ತಾನೆ, ಹುಡುಕ್ತಾ ಇರ್ತಾನೆ ಎಲ್ಲಿಂದ ಶಬ್ದ ಬರ್ತಾ ಇದೆ ಅಂತ. ಸೊ ದಿನ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದನ್ನೆಲ್ಲ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ಕೂತಿರ್ತೀವಿ. ಇವಾಗ ಸಮನ್ವಿಗೆ ಬೇರೆ ರಜಾ ಅಲ್ವಾ, ಹೇಳಬೇಕಂತಂದರೆ ಒಂದು ಅವಳಿಗೆ ರಜೆ ಇರೋದು ಒಂಥರ ತುಂಬ ಒಳ್ಳೆಯದು. ಒಂದೊಂದ್ಸಲಿ ಬೇಜಾರಾಗತ್ತೆ, ಅಯ್ಯೋ ಏನಾಗತ್ತೆ ಗೊತ್ತಾ, ಆಟ ಅಲ್ವಾ, ಮಕ್ಕಳು ಕಿರ್ಚ್ತಾ ಇರ್ತಾಳೆ, ಅದು ಇದು ಮಾಡ್ತಾಳೆ, ನಮಗೇನಾಗುತ್ತೆ ಅಯ್ಯೋ ಅವಳು ಕಿರ್ಚಿದ್ರೆ ಅವನೆಲ್ಲಿ ಎದ್ಬಿಡ್ತಾನೋ, ನಮ್ಮ ಕೆಲಸ ಎಲ್ಲ ಆಗಲ್ವೋ ಅಂತ ಅನ್ನೋದಕ್ಕೆ ಕಿರ್ಚ್ಬೇಡ ಕಿರ್ಚ್ಬೇಡ ಅಂತ ಹೇಳಿ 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 ಸಾಕಾಗೋಗುತ್ತೆ. ಇನ್ನೊಂದ್ಸಲಿ ಹಂಗೆ ಹಂಗೆ ಕಿರ್ಚ್ಬೇಡ ಅಂತ ಹೇಳೋಕ್ಕೂ ಒಂದ್ಸಲಿ ಮನ್ಸಲ್ಲಿ ತುಂಬ ಗಿಲ್ಟ್ ಥರ ಅನಿಸುತ್ತೆ. ಪಾಪ ಯಾರೂ ಇಲ್ಲ ಅಂದಿದ್ರೆ ಆ ಮಗುನ ಕಿರ್ಚ್ಬೇಡ ಅಂತ ನಾವು ಹೇಳ್ತಾನೆ ಇರಲಿಲ್ಲ. ಈಗ ಅವನಿರೋದ್ರಿಂದ ಕಿರ್ಚ್ಬೇಡ, ಮೆತ್ತಗೆ ಆಟಾಡು, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅನ್ನೋ ಥರ ಆಗ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಎರಡು ಮಕ್ಕಳಿರೋ ಮನೇಲಿ ಅದೆಲ್ಲ ನಡೆದೇ ನಡೆಯುತ್ತೆ ಅಂತ ಅಂದ್ಕೊಳ್ತೀನಿ. ಮಳೆ ಬರೋ ಥರ ಅನಿಸ್ತಾಯಿತ್ತು, ಜೋರು ಗಾಳಿ, ಮಾಡಿ ಮೇಲೆ ಬಟ್ಟೆ ಹಾಕಿದ್ದೆ ತಂದ್ಬಿಡೋಣ ಅಂಥೇಳಿ ಓಡಿ ಬಂದೆ. ಮತ್ತು ಮಳೆ ಗಿಳೆ ಶುರುವಾಗಿ ಹೋಗ್ಬಿಟ್ರೆ ಮತ್ತು ಅದನ್ನು ಮತ್ತೆ ಇನ್ನೊಂದ್ಸಲಿ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಿಸಿ ಮತ್ತೊಂದು ತಲೆನೋವು ಇರೋ ಕೆಲಸದಲ್ಲಿ ಅದು ಬೇರೆ ಒಂದು ಎಕ್ಸ್ಟ್ರಾ ಅಂತ ಹೇಳಿ ಓಡೋಗಿ ತಗೊಳ್ತಾ ಇದ್ದೀನಿ ಬಟ್ಟೆಗಳನ್ನೆಲ್ಲ. ಆಗಲೇ ಮಗುವಿನ ಸಾಲಿಡ್ ಫುಡ್ಸ್ ಬಗ್ಗೆ ಮಾತಾಡ್ತಿದ್ವಿ ಅಲ್ವಾ. ಸೊ ಆದಷ್ಟು ಮಗುಗೆ ಈಗ ಅನ್ನ ರಾಗಿನೇ ಕೊಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಹೊತ್ತು ರಾಗಿ, ಮತ್ತು ಮಧ್ಯಾಹ್ನ ಎಲ್ಲ ಸಂಜೆ ಹೊತ್ತು ಅನ್ನ, ಆ ಥರ ಎರಡು ಹೊತ್ತು ಸ್ಪ್ಲಿಟ್ ಮಾಡಿ ಕೊಡ್ತಾಯಿದ್ದೀನಿ. ಕೆಲವು ಸಲ ಪ್ಲೇನ್ ರಾಗಿ ಸರಿ ಕೊಟ್ಬಿಡ್ತೀನಿ, ಇಲ್ಲ ಅಂತಂದರೆ ಕೆಲವು ಸಲ ಅದಕ್ಕೆ ಬಾಳೆಹಣ್ಣು ಅಥವಾ ಆ್ಯಪಲ್ಲು ಇಂಥದ್ದು ಹಣ್ಣುಗಳು ಹಾಕಿ ಕೊಡ್ತೀನಿ. ಮಗು ಊಟದ ರೆಸಿಪಿ ಅಂತ ಹೇಳಿ ಸಪ್ರೇಟಾಗಿ ವೀಡಿಯೋ ಏನೂ ಹಾಕಲ್ಲ ನಾನು. ಪ್ರತಿ ಸಲ ಯಾವಾಗ ಡೈಲಿ ವೀಡಿಯೋ ವ್ಲಾಗ್ಸ್ ಹಾಕ್ತೀನಿ, ಅದರಲ್ಲೇ ಮಗುದು ಕೂಡ ಒಂದು ರೆಸಿಪಿನ ಇನ್ಕ್ಲೂಡ್ ಮಾಡಿರ್ತೀನಿ. ಮತ್ತು ಶಾರ್ಟ್ಸಲ್ಲಿ ಅದು ಇದು ಹಾಕ್ತಾ ಇರ್ತೀನಲ್ಲ, ಅದರಲ್ಲಿ ಬೇಕಂದರೆ ಮಗುದು ಊಟದ ರೆಸಿಪಿಗಳನ್ನ ಬೇಕಿದ್ರೆ ಪೋಸ್ಟ್ ಮಾಡ್ತೀನಿ. ಮತ್ತೊಂದು ಏನು ಗೊತ್ತಾ, ಮಗುಗೆ ಸಾಲಿಡ್ ಶುರು ಮಾಡಿದಾಗ ತುಂಬ ಅರ್ಜೆಂಟಲ್ಲಿರಬೇಡಿ. ತುಂಬ ಜನ ನೋಡಿದ್ದೀನಿ, ಅಂದರೆ ಅದು ಏನು ಮಾಡೋಕ್ಕಾಗಲ್ಲ, ಅದು ತಾಯಂದ್ರಿಗೆ ಅದು ಬೈ ಡಿಫಾಲ್ಟ್ ಅದು ಬಂದುಬಿಡತ್ತೆ. ಮಗು ವೆಯ್ಟ್ ಏನಾದರೂ ಕಮ್ಮಿ ಇತ್ತು ಅಂತಂದರೆ ಜಾಸ್ತಿ ತಿನ್ನಿಸಿ ಅಥವಾ ತಿನ್ನಿಸಿದ್ರೆ ಮಗು ದಪ್ಪ ಆಗುತ್ತೆ ಅಂತ ಸುಮಾರು ಜನ ಹೇಳಿರ್ತಾರೆ. ಸೊ ಅರ್ಜೆಂಟಲ್ಲಿ ಮಗುಗೆ ತುಂಬ ಓವರ್ ಫೀಡ್ ಮಾಡೋದು ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅದು ಮಗುಗೆ ತೊಂದರೆ ಆಗುತ್ತೆ. ಅದಿನ್ನೂ ಪುಟ್ಟ ಮಗು, ಈಗಿನ್ನೂ ಸಾಲಿಡ್ ಶುರು ಮಾಡಿದಾಗ ಡೈಜೆಷನ್ ಪ್ರಾಸೆಸ್ ಅನ್ನೋದು ಶುರುವಾಗಿರುತ್ತೆ, ಅಂದರೆ ಡೈ ಸಾಲಿಡ್ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ಮಗುಗೂ ಮಗು ದೇಹಕ್ಕೂ ಸ್ವಲ್ಪ ಸಮಯ ಕೊಡಬೇಕು. ಹಾಗಾಗಿ ಅರ್ಜೆಂಟ್ ಮಾಡದೆ ಮಗುಗೆ ಓವರ್ ಫೀಡ್ ಮಾಡದೆ ನಿಧಾನಕ್ಕೆ ತೊಗೊಂಡು ಹೋಗಿ ಊಟದ ಪ್ರಾಸೆಸ್. ಲೈಫ್ ಲಾಂಗ್ ಊಟ ಮಾಡಲೇಬೇಕು ಮಗು. ಸೊ ನಿಧಾನಕ್ಕೆ ಮಗುಗೆ ಇಷ್ಟ ಆಗೋ ಥರ ಆ ಪ್ರಾಸೆಸ್ನ ಶುರು ಮಾಡಿದ್ರೆ ಒಳ್ಳೆಯದು. ಮತ್ತಿಲ್ಲಿ ಮಳೆ ಬಂತು ಅಂತ ನಮ್ಮ ಸಮನ್ವಿ ಮೇಡಮ್ಗೆ ಈರುಳ್ಳಿ ಪಕೋಡ ಜೊತೆಗೆ ಶಾವಿಗೆ ಪಾಯಸ ಬೇರೆ ಬೇಕಿತ್ತಂತೆ. ಸೊ ಅವಳಿಗೆ ಬೇಕು, ಅವಳು ಕೇಳೋದ ತಕ್ಷಣ ಮಾಡಿಕೊಟ್ಬಿಡ್ತೀನಿ, ಮತ್ತು ಅವಳು ಮೂಡ್ ಚೇಂಜ್ ಆಗಿಬಿಟ್ರೆ ಕಷ್ಟ ಅಂತ ಹೇಳಿ. ಅವಳು ತುಂಬ ಚೂಸಿ ಈಟರ್, ನಿಮ್ಮೆಲ್ಲರಿಗೂ ಗೊತ್ತು, ನಾನು ಮೊದಲಿಂದನೂ ಹೇಳ್ತೀನಿ. ಸೊ ಅವಳು ಕೇಳಿದ ತಕ್ಷಣ ಒಂದು ಸೆಕೆಂಡ್ ವೇಸ್ಟ್ ಮಾಡ್ದಂಗೆ ಬಂದು ಅವಳಿಗೆ ಈರುಳ್ಳಿ ಪಕೋಡ ಮತ್ತು ಶಾವಿಗೆ ಪಾಯಸ ಮಾಡಿಕೊಟ್ಬಿಟ್ಟೆ. ಅವಳು ಮಳೇಲಿ ನೆನಿಬೇಕಂತೆ ಪಾಪ ಕಾಯ್ತಿದ್ದಾಳೆ, ಅವಳು ನೆನೆಯುವಷ್ಟು ಮಳೆ ಇನ್ನೂ ಬರ್ತಾನೇ ಇಲ್ಲ. ಇದು ತಿನ್ಬಿಡು ಅಷ್ಟರಲ್ಲಿ ಮಳೆ ಬರುತ್ತೆ ಅಂತ ಹೇಳಿ ಅವಳಿಗೆ ಶಾವಿಗೆ ಪಾಯಸ ಮತ್ತು ಪಕೋಡ ಕೊಟ್ಟು, ಅಕಸ್ಮಾತ್ ಮಳೆ ಬರಲಿಲ್ಲ ಅಂದರೆ ಪಪ್ಪ ಗಾಡಿ ತೊಳ್ಕೊಳ್ತಿದ್ದಾರೆ, ಪೋರ್ಟಿಕೋ ತೊಳಿತಿದ್ದಾರಲ್ವ, ಹಾಗಾಗಿ ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಅದರಲ್ಲೇ ಆನ್ ಮಾಡ್ತೀನಿ ನೀರು ಆಟ ಆಡೋವಂತೆ ಅಂತ ಹೇಳಿ ಅವಳಿಗೆ ಅದನ್ನೆಲ್ಲ ತಿನ್ನಿಸಿ, ಅದಾದಮೇಲೆ ಅವಳು ನೆನೆಯೋಷ್ಟು ಮಳೆ ಬರಲಿಲ್ಲ, ನಿಂತೇ ಹೋಯಿತು. ಅದಾದಮೇಲೆ ರಾತ್ರಿಗೆ ಬಂತು. ಅದಕ್ಕೆ ಅಲ್ಲಿ ವಾಟರ್ ಗನ್ ಇರುತ್ತಲ್ಲ, ಅದರಲ್ಲೇ ಸ್ವಲ್ಪ ಸ್ಪ್ರೇ ಮೋಡಲ್ಲಿ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಮಳೆ ಬಂದಂಗೆ ಬರುತ್ತೆ. ಸೊ ಅದರಲ್ಲೆಲ್ಲ ಆಟಾಡಿ ಫೈನಲಿ ಮೇಡಮು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಮತ್ತೆ ಸ್ವಿಂಗ್ ಆಡ್ತಾ ಕೂತಿದ್ದಾಳೆ.
ಇಷ್ಟು ಮಾತಾಡ್ತಾ ವೀಡಿಯೋ ಕಡೆಗೆ ಬಂದುಬಿಟ್ಟಿದ್ದೀವಿ. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸರಿ, ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. Until then take care, bye.